ಮಾನ್ಯರೇ, BUITY OF MATHEMATICS ಈ ಒಂದು ಇವತ್ತಿನ ಈ ಒಂದು ವಿಡಿಯೋ ನಾವು ನೋಡಬೇಕು. 78ನೇ ಸ್ವಾತಂತ್ರ್ಯ ದಿನಾಚರಣೆ ರಹಸ್ಯ ತಿಳಿ ಅಂತ. ಅಂದರೆ ಸಮಾಂತರ ಶ್ರೇಣಿ, ಗಣಿತದಲ್ಲಿ ಬರ್ತಕ್ಕಂಥ ಸಮಾಂತರ ಶ್ರೇಣಿ ಸೂತ್ರದ ಅನ್ವಯ ತಾವು ತಿಳ್ಕೋಬೇಕು. 1947, 1948, 1949, ಹಾಗೆ 2024 ಅಂತ. ಇಲ್ಲಿ ತಾವು ಈ ಒಂದು ಸಮಾಂತರ ಶ್ರೇಣಿ ಸೂತ್ರ ನೋಡಿ, A is equal to 1947 ಆಗುತ್ತೆ, D is equal to 1 ಆಗುತ್ತೆ, ಎನ್ನ 2024 ಆಗುತ್ತೆ. ಹಾಗಾದರೆ n is equal to what? ತಮಗೆ ಗೊತ್ತಿರುವ ಹಾಗೆ ಸೂತ್ರ a n is equal to a plus bracket n minus 1 bracket close d. ಹೀಗೆ ನಾವು ಸೂತ್ರದ ಅನ್ವಯ ಮಾಡಿದಾಗ 2024, 1947 ಈ ಒಂದು ಸೂತ್ರವನ್ನು ತಾವು ಗಮನಿಸಿ. ಉಳಿದಾಗ 77 plus 1 is equal to n ಆಗುತ್ತೆ, ಅಂದರೆ 78. ಇದುವೇ ನಮ್ಮ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಗುಟ್ಟಿನ ರಹಸ್ಯ. ಹೀಗೆ ಸುಮಾರು ತಾವು ನೋಡಬೇಕು ಅಂದರೆ ಈ ನಮ್ಮ ಒಂದು ಚಾನಲನ್ನು SANGONDA sir ಅಥವಾ ಮನು.